ಈ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡ್ರಿ. ಹಲೋ, ಹಾಯ್, ನಮಸ್ಕಾರ ಸೆಲೆಬ್ರಿಟೀಸ್. ನಾನು ವ್ಲಾಗರ್ ಅಲ್ಲ, ಟ್ರಾವೆಲರ್ ಅಲ್ಲ, ಎಡಿಟರ್ ಅಲ್ಲ, ರೈಡರ್ ಅಲ್ಲ. ಇವು ನಾಲ್ಕನ್ನು ಒಂದೇ ಚಾನಲ್ನಲ್ಲಿ ತೋರಿಸುವ Abhi travelking ಅಂತ ಹೇಳ್ತಾ ಬೆಳಗಾವದಲ್ಲಿ ಮಾಡಿರೋ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇವರು ಮಾಲ್ದಿನಿಂದ ಬಂದಾರ ನೋಡ್ರಿ. ಬೆಳಗಾವದಾಗ ಅತಿ ದೊಡ್ಡ ಧ್ವಜ ನೋಡ್ರಿ ಇದು. ಇಡೀ ನಮ್ಮ ಕರ್ನಾಟಕದಾಗ ಹೈಯೆಸ್ಟ್ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಆಚರಿಸ್ತಾರಂದ್ರೆ ಅದು ಬೆಳಗಾವ್ದಾಗ. ಎಲ್ಲ ಕಡೆನೂ ಆಚರಿಸ್ತಾರೆ, ಆದ್ರೆ ಈ ಥರ ಎಲ್ಲೂ ಆಚರಿಸಂಗಿಲ್ಲ. ಬೆಳಗಾವ್ ಅಂದ್ರೆ ಅದು ಒಂಥರ ಅದ್ಧೂರಿಯಾಗಿ, ಭರ್ಜರಿಯಾಗಿ, ಬಹದ್ದೂರಾಗಿ ಅಗದಿ ಎಲ್ಲರೂ ಪೊಗರು ಇಟ್ಕೊಂಡು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ. ಅದೊಂದೇ ಇಲ್ಲಿ ನೋಡಕ್ಕೆ ಬರ್ಬೇಕಂದ್ರೆ ಪ್ರತಿ ವರ್ಷ ಇದೇ ಥರನ ಇಲ್ಲಿ ಆಚರಿಸ್ತಾರೆ. ಇದು ವರ್ಷವೂ ಇದೇ ಥರನ ಆಚರಿಸ್ತಾರೆ. ಇದು ರಾಣಿ ಚೆನ್ನಮ್ಮ ಸರ್ಕಲ್ ರೀ. ಭಾಳ ದೂರಿಂದ ಜನ ಬರ್ತಾರೆ. ಮತ್ತು ಇದೇ ಮೇನ್ ಸರ್ಕಲ್ ರೀ ಇಲ್ಲಿ. ಈ ಮೇನ್ ಸರ್ಕಲ್ಗೆ ಎಲ್ಲ ಬಂದು ಸ್ಟಾಪ್ ಆಗ್ತಾವ. ಇದು ಚೆನ್ನಮ್ಮ ಸರ್ಕಲ್ನಿಂದ ಒಂದು ಸ್ವಲ್ಪ ಮುಂದೆ ರೀ ಇದು ಎಂಟ್ರೆನ್ಸ್ ಆಗತ್ತೈತಿ. ಇಲ್ಲಿಂದ್ರ ಒಳಗೆ ಹೋಗ್ತೈತಿ ಇದು. ಇದು ಎಷ್ಟು ಡಿಜೆಗಳು ಕೂಡ್ಯಾವ, ಯಾರ್ಯಾರು ಬಂದಾರ, ಸೆಲೆಬ್ರಿಟಿಗಳು ಯಾರು ಬಂದಾರ, ಮತ್ತು ಒಬ್ಬ DJ creator ಬಂದಾನ, ಫೇಮಸ್ ಕ್ರಿಯೇಟ್ರ್ ಅವ್ನು ಬಂದಾನ, ಅವನು ತೋರಿಸ್ತೀನಿ ನಿಮ್ಗೆ. ಈಗೇನು ಇದೇನು ಲೈನ್ ಐತಲ್ರಿ, ಇದು ಲೈನ್ದಿಂದ ಚೆನ್ನಮ್ಮ ಸರ್ಕಲ್ ತನಕ ಫುಲ್ ಅಂದ್ರೆ ಫುಲ್ ರಶ್ ಇರ್ತದೆ. ಮತ್ತು ಇಲ್ಲಿ ಯಾವುದು ಗಾಡಿಗಳು ಈ ಟೈಮ್ದಾಗ ಓಡಾಡಂಗಿಲ್ಲ. ಮತ್ತು ಹೆಂಗೆ ರೀ ಇದಕ್ಕೆ ಅಂತೇಳಿ ಒಂದು ಸಪ್ರೇಟ್ ಲೈನ ಮಾಡಿರ್ತಾರೆ. ಆ ಲೈನ್ದಾಗ ಅಷ್ಟೇ ಅವು ಡಿಜೆಗಳು ಬಂದಿರ್ತಾವ. ಆಮೇಲೆ ಯಾರು ಸೆಲೆಬ್ರಿಟಿಗಳು ಇರ್ತಾರಲ್ಲ ಅವ್ರು ಬಂದಿರ್ತಾರೆ. ಇದು ಬಿಟ್ಟರೆ ಬೇರೆ ಲೈನ್ದಾಗ ಎಲ್ಲೂ ಅವ್ರು ಇರಂಗಿಲ್ಲ. ಯಾಕಂದ್ರೆ ಉಳ್ಕಾದ ಕಡೆ ಎಲ್ಲ ಬೈಕ್ಗಳ ಕಾರ್ಗಳೆಲ್ಲ ಓಡಾಡ್ತಿರ್ತಾವೆ. ಮತ್ತು ಬೇರೆ ಬೇರೆ ಊರಿಂದ ಬರ್ತಿರ್ತಾರಲ್ಲ, ಅವ್ರಿಗೆ ತೊಂದರೆ ಮಾಡಂಗಿಲ್ಲ. ಮತ್ತು ಯಾವುದೋ ಹಾಸ್ಪಿಟಲ್ ತನಕ ಈ ಸಮಾರಂಭಗಳ್ನ ಇಟ್ಟಿಲ್ಲ. ಬರೀ ಮೇನ್ ಮೇನ್ ಸರ್ಕಲ್ ಏನಿರ್ತದಲ್ಲ ಅಲ್ಲಿ ಅಷ್ಟೇ ಇಟ್ಟಿರ್ತಾರೆ. ಮತ್ತು ಭಾಳ ಅಂದ್ರೆ ಭಾಳ ಲಕ್ಷಾಂತರ ಜನ ಬಂದಿರ್ತಾರೆ ಇದು ನೋಡೋಕೆ.
ಕಾದು ಕೂತಿರ್ತಾರೆ ರೀ. ನಾವು ಕಾದು ಕೂತೇವು. ಇನ್ನು DJ start ಆಯ್ತು. ಇಲ್ಲಿ ಕುಣಿದಂದ್ರೆ ಕುಣಿದ, ಬೇರೆ ಏನಿಲ್ಲ. ಸ್ಟಾರ್ಟ್ ಆಯ್ತು ನೋಡ್ರಿ DJ ಸೌಂಡ. ಅದೊಂದ ಕೇಳೋದು ಇಲ್ಲಿ ಬಂದ್ರೆ. ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ದಿಂದ ಹಿಡ್ಕೊಂಡ ಫಿಶ್ ಮಾರ್ಕೆಟ್ ತಗ ಇದೇ ಥರನ ರಶ್ ಇರ್ತೈತ್ರಿ ಇಲ್ಲಿ. ಫುಲ್ ಫುಲ್ ಅಂದ್ರೆ ಬರೀ ಮಂದಿ ವಿತ್ DJ ಸೌಂಡ್ಗಳು. ಅವು ಬಿಟ್ಟರೆ ಏನೇನು ಇರಂಗಿಲ್ಲ ರೀ ಇಲ್ಲಿ. PRAKASHRK ಅವ್ರು ಹೇಳ್ಯಾರ ನಿನ್ನೊಂದು ವಿಡಿಯೋದಾಗ, ಆ ದಸರಾ ನೋಡ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕು, ಕರ್ನಾಟಕ ರಾಜ್ಯೋತ್ಸವ ನೋಡ್ಬೇಕಂದ್ರೆ ಬೆಳಗಾವಿಗೆ ಬರ್ಬೇಕಂತೇಳಿ. ಕರೆಕ್ಟ್ ಹೇಳ್ಯಾರ ರೀ ಅವ್ರು, ಹಂಗೆ ಐತ್ರಿ ಇದು.
ಮತ್ತು DJ ಅಂದ್ರೆ ಬೇರೆ ಬೇರೆ ಊರಿಂದ ಬಂದಿರ್ತಾವ ಅಂತ ಏನಿಲ್ಲ, ಇರಂಗಿಲ್ಲ. ಬೆಳಗಾವ್ದಾಗ ಏನು ಅವ್ರ ನಗರಗಳು ಬೇರೆ ಬೇರೆ ನಗರಗಳು ಇರ್ತಾವಲ್ಲ, ಬೇರೆ ಬೇರೆ ಊರು ಇರ್ತಾವಲ್ಲ, ಅವೆಲ್ಲ ಮಿಕ್ಸ್ ಆಗಿರ್ತಾವ ಬೆಳಗಾವ್ಕ. ಅವ್ರ ತರ್ಸಿರ್ತಾರ. ಈಗ ಮುಂದೊಂದು ಕಾಣತೈತಿಲ್ಲ, ಅದು ಒಂದು ಬೇರೆ ನಗರದಿಂದ ಬಂದಿರ್ತೈತಿ. ಅದು ಅವ್ರ ನಗರದಿಂದ ಚೆನ್ನಮ್ಮ ಸರ್ಕಲ್ ತನಕ ಬಂದಿರ್ತೈತಿ. ಮತ್ತು ಇದೇನೈತಲ್ರಿ, ಇದೊಂದು ಸ್ವಲ್ಪ ದೊಡ್ಡದು DJ ಇದ್ದಂಗೆ ಕಾಣ್ತೈತಿ. ನೋಡೋಣ ಬನ್ನಿರಿ ಮುಂದೆ ಹೋಗಿ. ಬರ್ರಿ, ಮತ್ತು ಮುಂದೆ ಭಾಳ DJ ಕೂಡ್ಯಾವ, ಇನ್ನ ಹೋಗ್ಬೇಕು, ಇನ್ನು ಭಾಳ ಅದಾವು. ಹಂಗೆ ತೋರ್ಸ್ಕೊತ ಹೋಗ್ತೇನೆ ನಿಮ್ಗೆ. ಅದ್ರಾಗ ಒಂದು ಸ್ಪೆಷಲ್ ಅಂದ್ರೆ ಏನಂದ್ರೆ ಓಂಕಾರ 72+ ಅದ ಸೌಂಡ್ ಹೆಸರು. ಅದು ಯಾವ ನಗರದಿಂದ ಬರತೈತಿ ಅಂದ್ರೆ ಮಜ್ಗಾಂವ್ ನಗರದಿಂದ ಬರತೈತಿ. ಅದನ್ನ ನೋಡೋ ಸಲುವಾಗಿ ಎಲ್ಲ ಜನ ಭಾಳ ಕಾದು ಕುಂತಾರ ಅನ್ಬೇಕು. ಅದಕ್ಕೆ ಅಷ್ಟು ಮಂದಿ ಕಾದು ಕುಂತಾರ. ಮಹಾರಾಷ್ಟ್ರದವ್ರು ಸಹಿತ ನಮ್ಮನ್ನು ಕೇಳತ್ತಿದ್ರು ಇದೀಗ, ಮಜ್ಗಾಂವ್ ಎಲ್ಲೈತಿ, ಮಜ್ಗಾಂವ್ ಎಲ್ಲೈತಿ, ಓಂಕಾರ 72+ ಎಲ್ಲೈತಿ ಅಂತೇಳಿ. ಯಾಕಂದ್ರೆ ಮೇನ್ ಇರುದ ಅಲ್ಲೇ. ಯಾಕೆ ಅಲ್ಲೇ ಅಂದ್ರೆ ಫ್ರೀಬೋಟ್ ನಾವೊಬ್ಬ DJ creator ಬಂದಾನ, ಅವ ಇರುದು ಅಲ್ಲೇ. ಅವ್ನು ತೋರಿಸ್ತೇನೆ ನಿಮ್ಗೆ. ಹೋದ ವರ್ಷ ಕನ್ನಡ ರಾಜ್ಯೋತ್ಸವಕ್ಕೆ DJ ಬಂದ್ ಮಾಡಿಸಿದ್ರು ಕೋವಿಡ್-19 ಸಲುವಾಗಿ. ಈ ವರ್ಷ ಫುಲ್ ಪರ್ಮಿಷನ್ ಕೊಟ್ಟಾರ ಮುಖ್ಯಮಂತ್ರಿಗಳ. ಅದಕ್ಕೆ ಕಾಂತಾರ ಒಳಗಿನ ಒಂದು ಸಣ್ಣ ಡೈಲಾಗ, ನಿನ್ನಪ್ಪನ ಹುಟ್ಟಿದ್ರೆ ಬಂದ್ ಮಾಡ್ಸಾ.
Exclusive SMMM.
ಬಂತ್ ನೋಡ್ರಿ ಮಜ್ಗಾವ, ಹಿಂದ್ ಕಾಣತೈತಿಲ್ರಿ. ಫ್ರೀ ಬೋಟ್ನ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇವರ Freebot famous DJ creator. ಗೊತ್ತಿರಲಿಲ್ಲ ಅಂದ್ರೆ ಯೂಟ್ಯೂಬ್ದಾಗ ಫ್ರೀ ಬೋಟ್ ಅಂತೇಳಿ ಸರ್ಚ್ ಮಾಡಿರಿ. ಅವ್ರ ಸಾಂಗ್ಗಳು ಬರ್ತಾವ DJ create ಮಾಡಿದ್ದು. ಅವು ನೋಡಿದ ಮ್ಯಾಗ ಹಾಂ ಇವ್ ಕ್ರಿಯೇಟ್ ಮಾಡ್ಯಾನಲ್ಲ ಅಂತ ಅನಿಸ್ತೈತಿ ನಿಮ್ಗೆ. ಹಂಗೆ ಕ್ರಿಯೇಟ್ ಮಾಡಿದಾರ ಅವ್ರ. ಮತ್ತು ಸಾಕೀಗ ಸಂಜೆಗೆ ಬರೋನು 7 ಗಂಟೆ ಮುಂದೆ, ಅವಾಗ ಇದಕ್ಕೆ ಭಾರಿ ಇರ್ತೈತಿ.
ಜಗಳ ಆಗಿಲ್ಲದ, ಅದ ಮಿಸ್ಟೇಕ್ ಅದ.
ಇದ ನ್ಯೂಕ್ಲಿಯಸ್ ಮಾಲ್ ಹಿಡ್ಕೊಂಡ ಚೆನ್ನಮ್ಮ ಸರ್ಕಲ್ ತಕ ಎಷ್ಟು ರಶ್ ಇರ್ತೈತಿ ಅಂದ್ರೆ ನೈಟ. ಅದೇನು DJ ನೋಡಕ್ಕೆ ಹೋಗಿದ್ವು ಅಲ್ರಿ, ಅದ್ರ ಲೈಟಿಂಗ್ ವಿತ್ DJ ಎರಡು ಇರ್ತೈತಿ. ಈಗ ಜಬರ್ದಸ್ತ್ ಇರ್ತೈತಿ. ಬರ್ರಿ ನೋಡೋನು, ತೋರಿಸ್ತೇನೆ ನಿಮ್ಗೆ. ತಾಯಿ ಭುವನೇಶ್ವರಿ ದೇವಿ ಮತ್ತು ನಮ್ಮ ಅಪ್ಪು ಬಾಸ್ ಇಬ್ರು ಇಲ್ಲಿದಾರ. ನಾವು ಮುಂದೆ ಹೋಗೋಣ DJ ನೋಡಕ್ಕೆ.
ಸೆಲೆಬ್ರಿಟಿಗಳು ಯಾರೂ ಅಷ್ಟೊಂದು ಸಿಗಲಿಲ್ಲ. ಯಾಕಂದ್ರೆ ಬಂಡೀಪುರ ಅರಣ್ಯದಾಗ ನಾವು ಹೊಂಟಿವಿ ಅಂದ್ರೆ ಹುಲಿಗಳ ಒಮ್ಮೊಮ್ಮೆ ಸಿಗ್ತಾವೆ, ಒಮ್ಮೊಮ್ಮೆ ಸಿಗಂಗಿಲ್ಲ. ಹಂಗೆ ಇದು ಹಂಗೆ ಆಗೈತೆ ಈಗ. ಮತ್ತೇನಂದ್ರೆ ಈ ವಿಡಿಯೋ ಆದಷ್ಟು ಉತ್ತರ ಕರ್ನಾಟಕ ಎಲ್ಲ ಗೊತ್ತಿರ್ತೈತಿ, ದಕ್ಷಿಣ ಕರ್ನಾಟಕಕ್ಕೂ ಈ ವಿಡಿಯೋ ಶೇರ್ ಮಾಡಿರಿ, ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.